ನದಿ ತೀರದಲ್ಲಿ ಅನೇಕ ಶವಗಳನ್ನು ಹೂತಿಟ್ಟಿದ್ದಾರೆ ಎನ್ನುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಿನ್ನಯ್ಯ ಹಾಗೂ timarodi ಭೇಟಿಯ ಮತ್ತೊಂದು ವಿಡಿಯೋ ರಿಲೀಸ್ ಆಗಿದೆ. ಇಬ್ಬರ ಮಾತುಕತೆಯ ಹದಿನೈದು ಹದಿನೈದನೇ ವಿಡಿಯೋ ಇದಾಗಿದೆ. ಎರಡು ಸಾವಿರದ ಇಪ್ಪತ್ತೈದರ ಆಗಸ್ಟ್ ತಿಂಗಳಲ್ಲಿ ನಡೆದಿರುವಂಥ ಮಾತುಕತೆ ಇದು. timarodi ಹಾಗೂ ಚಿನ್ನಯ್ಯ ನಡುವಿನ ಮಾತುಕತೆಯ ಸರಣಿ ವಿಡಿಯೋಗಳು ಬಿಡುಗಡೆ ಆಗ್ತಾ ಇದ್ದಾವೆ. ಇಲ್ಲಿಯವರೆಗೆ ಹದಿನಾಲ್ಕು ವಿಡಿಯೋಗಳು ಬಿಡುಗಡೆಯಾಗಿತ್ತು. ಈಗ ಹದಿನೈದನೇ ವಿಡಿಯೋ ಬಿಡುಗಡೆ ಆಗಿದೆ. ಮೊದಲ ಬಾರಿ ಭೇಟಿ ನೀಡಿದಂಥ ಚಿನ್ನಯ್ಯ ಹದಿನೈದನೇ ವಿಡಿಯೋದಲ್ಲಿ ಚೆನ್ನೈನ ಸ್ವಾಮೀಜಿ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಅನೇಕ ವಿಚಾರಗಳು ಇಲ್ಲಿವರೆಗೂ ಕೂಡ ಪ್ರಸ್ತಾಪ ಆಗಿದ್ದಾವೆ. ಸೌಜನ್ಯ ಕೊಲೆ ಪ್ರಕರಣ, ಆನಂತರದಲ್ಲಾಗಿರುವಂಥ ಬೆಳವಣಿಗೆಗಳು, ಹೀಗೆ ಅನೇಕ ರೀತಿಯ ಮಾತುಕತೆಗಳಿದ್ದಾವಲ್ಲ. ಇದೀಗ ಚೆನ್ನೈನ ಸ್ವಾಮೀಜಿ ಬಗ್ಗೆಯೂ ಕೂಡ ಇಬ್ಬರು ಮಾತನಾಡಿದ್ದಾರೆ.
ಸಾಯುವಾಗ ಇವರೇ ದಫನ್ ಮಾಡಿದಲ್ಲ ಅಲ್ಲೇ ಆ ಸ್ವಾಮಿ.
ಸಾಯುವಾಗ
ಹ್ಮ್ ಆ ಸ್ವಾಮಿಯವರು ಸತ್ತೋದ್ಮೇಲೆ ಅವರನ್ನು ಅಲ್ಲೇ ದಫನ್ ಮಾಡಿ ಆ ಜಾಗ ಇವರು.
ಅವ್ರು ಸತ್ತದೆಯಾ?
ವಯಸ್ಸಾಗಿತ್ತು, ಎಂತಂತ ಗೊತ್ತಿಲ್ಲ. ಆದ್ರೆ ನಾವು ಹೋಗುವಾಗ ಕ್ಲೀನ್ ಮಾಡುವಾಗ ನಮಗೆ ವಸ್ತು ಪ ಹತ್ತು ರೂಪಾಯಿ ನೋಟು, ಹತ್ತು ರೂಪಾಯಿ ನೋಟು ಹೊಸ ನೋಟು ಕೊಡ್ತಿದ್ರು ನಾವು ಅಲ್ಲಿ ಕ್ಲೀನ್ ಮಾಡ್ಲಿಕ್ಕೆಲ್ಲ ಹೋಗುವಾಗ. ಅಂದ್ರೆ ಆ ಜಾಗ ಎಲ್ಲ ಇವ್ರಿಗೆ ಕೊಟ್ಟಿದ್ದಾರೆ, ಎಂತ ಮಾಡಿದ್ರು ಗೊತ್ತಿಲ್ಲ. ಅದು ಕೊಟ್ಟಿರ್ಲಿಕ್ಕಿಲ್ಲ, ಅವರ ಹೆಸರಲ್ಲಿತ್ತು ಶೇಷಾದ್ರಿಚಾರ್ಯರ ಏನೋ ಒಂದು ಆಚಾರ್ಯ ಅಂತ ಹೆಸರು, ಎಂತದ ಒಂದು ಚಾರ್ಯ ಅಂತ ಬರ್ತದೆ ಹೆಸರು, ಆಚಾರ್ಯ ಬರ್ತದೆ.
ಏನ್ ಹೆಸರು? ಆಚಾರ್ಯ ಬರ್ತದೆ ಲಾಸ್ಟ್.
ಅವ್ರು ಚೆನ್ನೈಯವರು, ಅಲ್ಲಿಂದ ಬಂದು ಇಲ್ಲಿ ಜಾಗ ಕೊಂಡ್ಕೊಂಡು ಸೆಟ್ಲ್ ಆದವರು. ಆ ಜಾಗವನ್ನು ಅವರು
ಎಷ್ಟು ಜಾಗ ಇದೆ?
ಹದಿನೈದನೇ ವಿಡಿಯೋದಲ್ಲಿ ಚೆನ್ನೈ ಸ್ವಾಮೀಜಿಯ ಕಥೆಯನ್ನ ಚಿನ್ನಯ್ಯ ಹೇಳಿದ್ದಾನೆ. ಚೆನ್ನೈ ಮೂಲದ ಸ್ವಾಮೀಜಿ ಕನ್ಯಾಡಿ ಬಳಿ ಜಾಗ ತೆಗೆದುಕೊಂಡಿದ್ರು. ಆ ಸ್ವಾಮೀಜಿ ಸಾವಿನ ಬಳಿಕ ಆ ಜಾಗವನ್ನು ಕೂಡ ಇವರು ಮಾಡಿಕೊಂಡ್ರು. ಅವರ ಜಾಗದಲ್ಲಿ ಸಾಕಷ್ಟು ಹೆಣ ಹೂತಿದ್ದೇವೆ. ಪಾಯಿಂಟ್ ನಂಬರ್ ಹದಿನಾರರ ಬಗ್ಗೆ timarodi ಬಳಿ ಚಿನ್ನಯ್ಯ ಪ್ರಸ್ತಾಪ ಮಾಡಿದ್ದಾನೆ.
ಆಶ್ರಮ ಗೇಟ್ ಎಲ್ಲ ಅಲ್ಲಿ ಒಂದು ಗೇಟ್ ಇಟ್ಟಿದ್ದಾರೆ.
ಮತ್ತೆ ಈ ಹೆಣವನ್ನು ಅಲ್ಲಿ ಕೊಂಡೋಗಿ ಹಾಕುವಾಗ ಅವರು ಇರ್ಲಿಲ್ವಾಗ ಬಿಟ್ಟು ತೀರ್ಕೊಂಡಿದ್ರು.
ಆಗಿಲ್ಲ, ಅವರು ತೀರ್ಕೊಂಡಿದ್ರು ತೀರ್ಕೊಂಡಿದ್ರು ಈ ಹಣವನ್ನು ಅಲ್ಲಿಗೆ ತಗೊಂಡೋದ್ವಿ.
ಆ ಅದರಲ್ಲಿ ಕೊಂಡೋಗಿ ಹಾಕಿದ್ರು.
ಪೊಲೀಸ್ ಏನು ಬರಲಿಲ್ಲ. ಒಂದು ಆ ಕಡೆ ಒಂದು ಜಾಗದಲ್ಲಿ ಹೊಂಡ ತೆಗೆದು ಅಲ್ಲಿಗೆ ಹೋಗಿ ಬಿಟ್ಟಿದ್ವಿ.
ಪೊಲೀಸ್ ಗಿಲೀಸ್ ಏನಿಲ್ಲ, ಯಾರು ಎಂತ ಎತ್ತ ಅಂತ ಏನಿಲ್ಲ.
ಏನಿಲ್ಲ ಏನಿಲ್ಲ. ಬರ್ತಾರೆ, ಬಂದ್ರು, ಡ್ಯಾಮ್ನ ಮೇಲೆ ನಿಂತರು, ನೋಡಿದ್ರು, ಅಷ್ಟೇ ಹೋದ್ರು.
ಈ ಕಡೆಯಿಂದ ಆ ಕಡೆ ನೋಡುದು
ಇಲ್ಲ, ಅಲ್ಲಿ ನಾವು ನೋಡ್ತಾರೆ, ಇಲ್ಲಿ ನೋಡ್ತಾರೆ, ಎಲ್ಲ ಮಾಡಿ ಅಂತ ಹೇಳಿಬಿಟ್ಟು ಹೋಗ್ತಾರೆ.
ಅಲ್ಲ. ನೀವು ಹೇಳಿದ್ರಲ್ಲ, ಈ ದಡದಿಂದ ಆ ದಡಕ್ಕೆ ಹೇಳ್ಕೊಂಡು ಹೋಗು, ಅಲ್ಲಿಗೆ ಬರೋದಿಲ್ಲ ಅವರು.
ರೂಪಾಯಿ ಹಾ ಅಲ್ಲಿಗೆ ಬರುತ್ತಿಲ್ಲ, ಇಲ್ಲಿ ಇಲ್ಲೇ ಕರ್ಕೊಂಡು ಹೋಗಿ ಆಯ್ತು, ತಗೊಂಡು ಹೋಗಿ ಅಲ್ಲಿ ಮಣ್ಣು ಮಾಡಿದ್ವಿ.
ಇಲ್ಲಿಂದ ನೋಡೋದು, ಇಲ್ಲಿಂದ ಹೇಳ್ಕೊಂಡು ಹೋಗಿದ್ದು.
ಹಾಗೆ ಒಂದು ಮುಕ್ಕಾಲು ಪರ್ಸೆಂಟು ಲೆಕ್ಕ ಇಲ್ಲದೆ ಮನೆಯಲ್ಲಿ ಹಾಕಿದ್ದೀವಿ, ಒಂದು ಕಾಲು ಪರ್ಸೆಂಟು ಬೆಳ್ತಂಗಡಿ ಕಳಿಸಿದ್ವಿ, ಇನ್ನೊಂದು ಕಾಲು ಪರ್ಸೆಂಟ್ ಮಾತ್ರ ಪೊಲೀಸ್ನವರು ಫಾರ್ಮಾಲಿಟಿಗೆ ಬಂದಾಗೆ ಬಂದು ಈಚೆ ಒಂದು ಗುಂಡು ಕಣ್ಣಲ್ಲಿ ಇದ್ದಾರೆ. ಆ ಪ್ರತಿಮಾ ಸ್ಟುಡಿಯೋದಲ್ಲಿ ಕೆಲಸ ಮಾಡ್ತಾ ಇದ್ರು, ನೇತ್ರಾವತಿ ಹೊಳೆ ಬದಿಯಲ್ಲಿ.
ಹದಿನೈದರ ವಿಡಿಯೋದಲ್ಲಿ ಆಸಿಡ್ ಕಥೆಯನ್ನು ಕೂಡ ಚಿನ್ನಯ್ಯ ಹೇಳಿದ್ದಾನೆ. ಮಹಿಳೆಯ ಮುಖಕ್ಕೆ ಪೇಪರ್ ಎಸೆದು ಆಸಿಡ್ ಹಾಕಿ ಸುಟ್ಟಿದ್ರು. ಮಲೆಕುಡಿಯ ಶಿವಪ್ಪ ಎಂಬ ಮನೆ ಬಳಿ ಆಕೆಯನ್ನು ತೆಗೆದುಕೊಂಡು ಹೋಗಿ ಹಾಕಿದ್ರು. ಇದೇ ವೇಳೆ ಅನಾಥ ಶವಗಳ ಬಗ್ಗೆಯೂ ಕೂಡ ಚಿನ್ನಯ್ಯ ಪ್ರಸ್ತಾಪ ಮಾಡಿದ್ದಾನೆ. ಒಬ್ಬರು ತಮ್ಮ ಕಡೆಯವರ ಶವ ಹುಡುಕಿಕೊಂಡು ಬಂದಿದ್ರು. ಪೊಲೀಸರ ಬಳಿ ವಿಚಾರಿಸಿದಾಗ ಅದು ಅನಾಥ ಶವ ಅಂತ ಹೇಳಿದ್ರು. ಅನಾಥ ಶವ ಅಂತ ಹೇಳಿ ಹೂತು ಹಾಕಿದ್ದೇವೆ ಅಂತ ಹೇಳಿದರು.
ಮುಂಚೆ ಲೇಡೀಸ್
ಅದನ್ನು ಈಗ ತೆಗೆಯಲು ಸಾಧ್ಯವಿಲ್ಲ, ವಾಪಸ್ ಹೋಗ್ಲು ಹೇಳಿದ್ರು.
ಏನು ಮಾಡಿದ್ದಾರೆ ಗೊತ್ತಿಲ್ಲ, ಅವ್ರೇನೋ
ಅವರು ಮ ಹತ್ಕೊಂಡು ವಾಪಸ್ ಹೋದ್ರು ಅಂತ ಹೇಳಿ ಚಿನ್ನಯ್ಯ ಕಥೆಯನ್ನು ಹೇಳಿದ್ದಾನೆ.
ಬೆಂಕಿ ಹಚ್ಚಿ ರಸ್ತೆ ಬದಿಯಲ್ಲೇ ಮಲಗಿಸಿಟ್ರು. ಆ ಮಲೆಗುಡಿಯ ಶಿವಪ್ಪ ಅಂತಾರಲ್ಲ, ಅವರ ಮನೆ ಮೇಲೆ, ಆ ಶಿವಪ್ಪನ ಮನೆಯಲ್ಲಿ, ಆ ಮನೆ ಮೇಲೆ ಭಾಗದಲ್ಲಿ ಆ ಇಂಟರ್ಲಾಕ್ ನಡೆದು ಹೋಗ್ತಾ ಇದ್ರು.
ಹ್ಮ್ ಹ್ಮ್
ಅವರು ಒಬ್ರು ಸ್ವಾಮೀಜಿ ಇದ್ದ ಆಶ್ರಮ ಅದು, ಚೆನ್ನೈಯವರು. ಅವರು ಇವ್ರಿಗೇನೆ ಬರೆದು ಕೊಟ್ಬಿಟ್ರಂತ ಜಾಗವನ್ನು. ಇವರು ಇಲ್ಲಿಂದ ಉಪ್ಪಿನಕಾಯಿ ಊಟ ಎಲ್ಲ ಕಳಿಸ್ತಿದ್ರು ಸ್ವಾಮೀಜಿಯವರಿಗೆ. ಮತ್ತೆ ಅವರು ಸಾಯುವಾಗ ಇವರೇ ದಫನ್ ಮಾಡಿದಲ್ಲ ಅಲ್ಲೇ ಆ ಸ್ವಾಮೀಜಿ.
ಸಾಯುವಾಗ
ಹ್ಮ್ ಆ ಸ್ವಾಮೀಜಿಯವರು ಸತ್ತೋದ್ಮೇಲೆ ಅವರನ್ನು ಅಲ್ಲೇ ದಫನ್ ಮಾಡಿ ಆ ಜಾಗ ಇವರು.
ಅವ್ರು ಸತ್ತದೇ.